ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಂವಿಧಾನದ ಪ್ರಮುಖ ಕಾಯ್ದೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಮಾಹಿತಿ ಹಕ್ಕು ಕಾಯ್ದೆ ಇದೆಯಲ್ಲ, ಇದೊಂದು ಯಾವ ರೀತಿಯ ಕಾಯ್ದೆಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕಾನೂನುಬದ್ಧ ಹಕ್ಕು. Option B is the right answer. ಮಾಹಿತಿ ಹಕ್ಕು ಕಾಯ್ದೆ ಇದೆಯಲ್ಲ, ಇದೊಂದು ಪ್ರಸ್ತುತ ಕಾನೂನಿನ ಹಕ್ಕಾಗಿದೆ. ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯ ಮೂಲಕ ನಾವು ಮಾಹಿತಿ ಹಕ್ಕು ಕಾಯ್ದೆಯ ಮೂಲಕ ಯಾವುದೋ ಸರಿಯಾದ ಮಾಹಿತಿ ಸಿಗದೇ ಇದ್ದರೆ ನಾವು ಕಾನೂನಿನ ಮೊರೆ ಹೋಗಬಹುದಾಗಿದೆ. ಇದೊಂದು ಕಾನೂನುಬದ್ಧ ಹಕ್ಕಾಗಿ ರೂಪಿಸಲಾಗಿದೆ ಮಾಹಿತಿ ಹಕ್ಕು. Option B is the right answer. Karnataka ಮಾಹಿತಿ ಆಯೋಗವನ್ನು ಯಾವುದರ ಅಡಿಯಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಮಾಹಿತಿ ಹಕ್ಕು ಕಾಯ್ದೆ. Option B is the right answer. ಕರ್ನಾಟಕದ ಮಾಹಿತಿ ಹಕ್ಕು ಆಯೋಗ ಏನಿದೆಯಲ್ಲ, ಈ ಮಾಹಿತಿ ಆಯೋಗವನ್ನು ಮಾಹಿತಿ ಹಕ್ಕು ಕಾಯ್ದೆಯ ಆಧಾರದಡಿ ಸ್ಥಾಪಿಸಲಾಗಿದೆ. Option B is the right answer. Bharat ಸರ್ಕಾರದ ಕಾಯ್ದೆ 1919ನ್ನು ಈ ರೀತಿಯೂ ಕರೀತಾರೆ. ಸರಿಯಾದ ಉತ್ತರ ಮಾಂಟೆಗೋ ಚಮ್ಸ್ಫೋರ್ಡ್ ಸುಧಾರಣೆಗಳು. ಬ್ರಿಟಿಷ್ ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ 1919ರಲ್ಲಿ ಭಾರತ ಸರ್ಕಾರದಲ್ಲಿ ಒಂದು ಕಾಯ್ದೆ ಬರುತ್ತೆ, ಬ್ರಿಟಿಷ್ ಗೌರ್ಮೆಂಟ್ ರೂಪಿಸಿದಂಥ ಕಾಯ್ದೆ. ಇದಕ್ಕೆ ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆ ಅಂತ ಕರೀತಾರೆ. ಇನ್ನು ಮಾರ್ಲೆ ಮಿಂಟೋ ಸುಧಾರಣೆ ಅಂತೇಳಿ 1909ರ ಕಾಯ್ದೆಯನ್ನು ಕರೀತಾರೆ. 1909, 1909ರ ಕಾಯ್ದೆಯನ್ನು ಮಾರ್ಲೆ ಮಿಂಟೋ ಸುಧಾರಣೆ ಅಂತ ಕರೀತಾರೆ, ಗೊತ್ತಿರಲಿ. ಮಾಹಿತಿ ಹಕ್ಕು ಕಾಯ್ದೆ ಕೆಳಗಿನ ಯಾವ ವರ್ಷದಲ್ಲಿ ಜಾರಿಗೆ ಬಂದಿದೆ? ಸರಿಯಾದ ಉತ್ತರ 2005 ಅಕ್ಟೋಬರ್. ಅಕ್ಟೋಬರ್ 2005ರಂದು ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದಿತು. Option C is the right answer. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ, ಪದೇ ಪದೇ ಕೇಳಲಾಗಿರುವಂತಹ ಪ್ರಮುಖ ಪ್ರಶ್ನೆಗಳಾಗಿದೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ಫೋಕ್ಸೋ ಕಾಯ್ದೆ ಕೆಳಗಿನ ಯಾರಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದೆ. ಇದು ಏನು ಕೇಳಿದ್ರೆ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ ಮಾಡದಂತೆ ಅಥವಾ ಬೇರೆ ಯಾವುದೇ ರೀತಿಯ ದೌರ್ಜನ್ಯ ಮಾಡದಂತೆ ತಡೆಯುವಂಥ ಕಾಯ್ದೆ ಇದು ಪೋಕ್ಸೋ ಆಕ್ಟ್, ಪೋಕ್ಸೋ ಕಾಯ್ದೆ. Option B is the right answer. Karnataka Lokayukta ಕಾಯ್ದೆ ಜಾರಿಗೆ ಬಂದಿದ್ದು ಯಾವ ವರ್ಷದಲ್ಲಿ? ಸರಿಯಾದ ಉತ್ತರ 1984ರಲ್ಲಿ ಕರ್ನಾಟಕದಲ್ಲಿ ಲೋಕಾಯುಕ್ತ ಕಾಯ್ದೆ ಜಾರಿಗೆ ಬಂತು. Option C is the right answer. Bharat ಶಾಸಕಾಂಗವನ್ನು ಪ್ರಥಮ ಬಾರಿಗೆ ಉಭಯ ಸದನಗಳ ಶಾಸಕಾಂಗವಾಗಿ ಮಾಡಿದ್ದು ಯಾವಾಗ, ಯಾವ ಒಂದು ಕಾಯ್ದೆಯ ಮೂಲಕ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 1919ರ ಭಾರತ ಸರ್ಕಾರದ ಕಾಯ್ದೆ. Option D is the right answer. Criminal ಕಾರ್ಯವಿಧಾನ ಸಮಿತಿ ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ 1974, 1974. Option B is the right answer.
ಭಾರತದಲ್ಲಿ ಭಾಷೆ ಆಧರಿಸಿ ರಚಿಸಲ್ಪಟ್ಟ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ Andhra Pradesh. Option A is the right answer. ಭಾರತದಲ್ಲಿ ವಿವಾಹಗಳನ್ನು ನೋಂದಣಿ ಕಡ್ಡಾಯಗೊಳಿಸೋದಕ್ಕೆ ಸರ್ಕಾರಗಳು ಬದ್ಧವಾಗಿವೆ, ಇದಕ್ಕೆ ಕಾರಣ ಏನು? ವಿವಾಹ ನೋಂದಣಿ ಕಡ್ಡಾಯವಾಗಿದೆಯಲ್ಲ, ಇದಕ್ಕೆ ಕಾರಣ ಏನು ಕೇಳಿದ್ರೆ ಸರಿಯಾದ ಉತ್ತರ ಸಂಸತ್ತಿನ ಕಾಯ್ದೆ. Option C is the right answer. ಕೆಳಗಿನ ಯಾವ ಕಾಯ್ದೆ ಭಾರತ ಶಾಸಕಾಂಗವನ್ನು ಎರಡು ಶಾಸಕಾಂಗ ಸಭೆಗಳನ್ನಾಗಿ ಮಾಡಿದೆ, ಶಾಸಕಾಂಗ ಸಭೆಗಳನ್ನಾಗಿ ಮಾಡಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ 1935ರ ಭಾರತ ಸರ್ಕಾರ ಕಾಯ್ದೆ. Option D is the right answer. ಪಕ್ಷಾಂತರ ನಿಷೇಧ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತ್ತು? ಏನು 10th schedule ಅಂತ ನಾವೇನು ಕರಿತೀವಲ್ಲ, ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಇದು ಯಾವ ವರ್ಷದಲ್ಲಿ ಜಾರಿಗೆ ಬಂದಿತ್ತು ಅಂತ ಕೇಳ್ತಾ ಇದ್ದಾರೆ. ಸರಿ ಉತ್ತರ 1985. Option B is the right answer. Bharat ಸರ್ಕಾರದ ಕಾಯ್ದೆ 1935ರ ಅನ್ವಯ ಕೆಳಗಿನ ಯಾವುದು ಭಾರತದಿಂದ ಪೂರ್ಣವಾಗಿ ಪ್ರತ್ಯೇಕಗೊಂಡಿತು? ಸರಿಯಾದ ಉತ್ತರ Burma. Option C is the right answer. 1935 Bharat ಸರ್ಕಾರ ಕಾಯ್ದೆಯ 1935 ಪ್ರಕಾರ ಬರ್ಮಾ ಭಾರತದಿಂದ ಸಂಪೂರ್ಣವಾಗಿ ಪ್ರತ್ಯೇಕಗೊಂಡಿತು. ಕೇಂದ್ರ ಶಾಸನ ಸಭೆಯ ಎರಡು ಸದನಗಳು 1935ರ ಭಾರತ ಸರ್ಕಾರ ಕಾಯ್ದೆಯ ಪ್ರಕಾರ ಯಾವ್ದ್ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದ್ಯಾವುದು ಅಂತ ಕೇಳಿದ್ರೆ ಫೆಡರಲ್ ಅಸೆಂಬ್ಲಿ ಮತ್ತು ರಾಜ್ಯಗಳ ಮಂಡಳಿ. Option C is the right answer. ಕೆಳಗಿನ ಯಾವ ಕಾಯ್ದೆಯನ್ನು ನೆಹರು ದಾಸ್ಯತ್ವದ ಹೊಸ ಸನ್ನದು ಅಂತ ಕರೆದರು? ಸರಿಯಾದ ಉತ್ತರ ಭಾರತ ಸರ್ಕಾರದ ಕಾಯ್ದೆ 1935. ಇದನ್ನು ಜವಾಹರ್ಲಾಲ್ ನೆಹರು ಅವರು ಭಾರತ ಸರ್ಕಾರದ ಈ ಒಂದು ಕಾಯ್ದೆಯನ್ನು ದಾಸ್ಯತ್ವದ ಹೊಸ ಸನ್ನದು ಅಂತ ಕರೆದ್ರು. Option B is the right answer. ಹೆರಿಗೆ ಸೌಲಭ್ಯ ಕುರಿತ ಈಗಿನ ಮಸೂದೆ 2016ರಲ್ಲಿ ತಿದ್ದುಪಡಿ ನಂತರ ರಜೆಯನ್ನು ಎಷ್ಟು ಹೆಚ್ಚಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 12 ವಾರದಿಂದ 26 ವಾರಗಳವರೆಗೆ ಹೆರಿಗೆ ರಜೆ ಅಥವಾ ನಾವೇನು ಮೆಟರ್ನಿಟಿ ಲೀವ್ ಅಂತ ಕರಿತೀವಲ್ಲ, ಮೆಟರ್ನಿಟಿ ಲೀವನ್ನು ಹೆಚ್ಚಿಸಲಾಗಿದೆ. ಕನಿಷ್ಠ ಕೂಲಿ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ? ಸರಿಯಾದ ಉತ್ತರ ಕನಿಷ್ಠ ಕೂಲಿ ಕಾಯ್ದೆ 1948ರಲ್ಲಿ ಜಾರಿಗೆ ಬಂತು. Option A is the right answer. ಸ್ನೇಹಿತರೆ, 1961ರಲ್ಲಿ ಭಾರತದಲ್ಲಿ ಒಂದು ಇಂಪಾರ್ಟೆಂಟ್ ಕಾಯ್ದೆ ಜಾರಿಗೆ ಬರುತ್ತೆ, ಅದು ವರದಕ್ಷಿಣೆ ನಿಷೇಧ ಕಾಯ್ದೆ.
ವರದಕ್ಷಿಣೆ ನಿಷೇಧ ಕಾಯ್ದೆ ತುಂಬ ಇಂಪಾರ್ಟೆಂಟ್, ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. 1961ರಲ್ಲಿ ಪ್ರಮುಖವಾದ ಕಾಯ್ದೆ ವರದಕ್ಷಿಣೆ ನಿಷೇಧ ಕಾಯ್ದೆ ಅಥವಾ ವರದಕ್ಷಿಣೆ ನಿಷೇಧ ಕಾಯ್ದೆ ಭಾರತದಲ್ಲಿ ಯಾವಾಗ ಜಾರಿಗೆ ಬಂತೇಳಿ ಅಂತೇಳಿ. ಇನ್ನು 1976ರಲ್ಲಿ ಇನ್ನೊಂದು ಪ್ರಮುಖವಾದ ಕಾಯ್ದೆ ಜಾರಿಗೆ ಬರುತ್ತೆ, ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ. ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ. ಇವೆರಡು ತುಂಬ ಇಂಪಾರ್ಟೆಂಟ್, ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವಂಥದ್ದು ನೆನಪಿರಲಿ. 1961ರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ, 1976 1976ರಲ್ಲಿ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ ಜಾರಿಗೆ ಬಂತು. ಇನ್ನು ಕನಿಷ್ಠ ಕೂಲಿ ಕಾಯ್ದೆ ಜಾರಿಗೆ ಬಂದಿದ್ದು 1948ರಲ್ಲಿ. Option A is the right answer. ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ? ಆ್ಯಕ್ಚುಲಿ ಇದು 2006, ಇದು 2006ರಲ್ಲಿ. 2006ರಲ್ಲಿ ಭಾರತದಲ್ಲಿ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಜಾರಿಗೆ ಬಂದಿತು. ಮಾಹಿತಿ ಹಕ್ಕುಗಳ ಕಾಯ್ದೆ ತಿದ್ದುಪಡಿ 2019ರ ಪ್ರಕಾರ ಮಾಹಿತಿ ಹಕ್ಕು ಆಯುಕ್ತರ ಅಧಿಕಾರ ಅವಧಿ ಎಷ್ಟು? ಮಾಹಿತಿ ಆಯುಕ್ತರ ಅಧಿಕಾರ ಅವಧಿ ಸರಿಯಾದ ಉತ್ತರ ಆಪ್ಷನ್ ಬಿ 3 ವರ್ಷ. 3 ವರ್ಷಗಳ ಅಧಿಕಾರಾವಧಿ ಇರುತ್ತೆ ಇವರಿಗೆ. ಕೆಳಗಿನ ಯಾವ ಕಾಯ್ದೆಯನ್ನು ಕಪ್ಪು ಕಾಯ್ದೆ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ರೌಲತ್ ಆಕ್ಟ್ ಅಥವಾ ರೌಲತ್ ಕಾಯ್ದೆ. ಇದನ್ನು ವಿರೋಧಿಸಿಯೇ ಜಲಿಯನ್ ವಾಲಾಬಾಗದಲ್ಲಿ ಒಂದು ಸತ್ಯಾಗ್ರಹ ಸಭೆಯನ್ನು ಹಮ್ಮಿಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಕೂಡ ಆಗುವಂಥದ್ದು ಜನರಲ್ ಡಯರ್ ಮೂಲಕ. ಈ ಅಂಶ ಕೂಡ ಗೊತ್ತಿರಲಿ. ಶಿಕ್ಷಣ ಹಕ್ಕಿನ ಕಾಯ್ದೆಯ ವೀಕ್ಷಣಾ ಜವಾಬ್ದಾರಿಯನ್ನು ಈ ಸಂಸ್ಥೆಗೆ ವಹಿಸಲಾಗಿದೆ. ಸರಿಯಾದ ಉತ್ತರ MHRD, Ministry of Human Resource Development. ಇದಕ್ಕೆ ಶಿಕ್ಷಣ ಹಕ್ಕಿನ ಕಾಯ್ದೆ RTE ಇದೆಯಲ್ಲ, ರೈಟ್ ಟು ಎಜುಕೇಷನ್ ಇದೆಯಲ್ಲ, ಈ ಒಂದು ಕಾಯ್ದೆಯ ವೀಕ್ಷಣಾ ಜವಾಬ್ದಾರಿಯನ್ನು MHRDಗೆ ವಹಿಸಲಾಗಿದೆ. ಈ ವರ್ಷದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರೂಪಿಸಲಾಯಿತು. ರಾಷ್ಟ್ರೀಯ ಶಿಕ್ಷಣ ನೀತಿ ಫಸ್ಟ್ ಟೈಮ್ ಯಾವಾಗ ರೂಪಿಸಲಾಯಿತು ಅಂತೇಳಿ ಸರಿ ಉತ್ತರ 1968. Option D is the right answer. 10+2+3 10 ವರ್ಷಗಳವರೆಗಿನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ, 2 ವರ್ಷದ ಪದವಿ ಪೂರ್ವ ಶಿಕ್ಷಣ ಮತ್ತು 3 ವರ್ಷದ ಪದವಿ ಶಿಕ್ಷಣ. ಈ 10+2+3 ನಮೂನೆಯನ್ನು, ಈ ಶಿಕ್ಷಣ ನಮೂನೆಯನ್ನು ರಾಷ್ಟ್ರೀಯ ನಮೂನೆಯನ್ನಾಗಿ ಮಾನ್ಯತೆಗೊಳಿಸಿದಂಥ ವರ್ಷ ಯಾವುದು? ಸರಿಯಾದ ಉತ್ತರ 1968. 1968ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ವಯ 10+2+3 ಎಜುಕೇಷನ್ ಸಿಸ್ಟಮನ್ನು ನಮೂನೆಯನ್ನು ಜಾರಿಗೆ ತರಲಾಯಿತು, ಮಾನ್ಯತೆಗೊಳಿಸಲಾಯಿತು. ಶಿಕ್ಷಣ ಹಕ್ಕು ಕಾಯ್ದೆ 2009 ಜಾರಿಗೆ ಬಂದ ದಿನಾಂಕ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 1-4-2010. Option A is the right answer.
25ನೇ ಪ್ರಶ್ನೆ ಈ ರೀತಿ ಇದೆ. RTE ಕಾಯ್ದೆ ಪ್ರಕಾರ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು? SDMC ಏನಿರುತ್ತಲ್ಲ, ಇದರ ಸದಸ್ಯರ ಸಂಖ್ಯೆ RTE ಕಾಯ್ದೆಯ ಪ್ರಕಾರ ಎಷ್ಟಿರಬೇಕು? ಆಪ್ಷನ್ಸ್ ಈ ರೀತಿ ಇದೆ: 9, 12, 19, 10. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಗ್ರಾಮ ಆಡಳಿತ ಅಧಿಕಾರಿ ಎಕ್ಸಾಮ್ಗೋಸ್ಕರ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೋಸ್ಕರ ಎರಡು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.